ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶೀಘ್ರ ನೇಮಕಾತಿಯನ್ನ ಮಾಡಬೇಕಂತೇಳಿ ಆಗ್ರಹಿಸಿ dharwad ಚಲೋ ಅಂತಕ್ಕಂಥ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದ ಯುವ ಜನತೆ ಏನು ಉದ್ಯೋಗಾಕಾಂಕ್ಷಿಗಳಿದ್ದಾರೆ, ಅವರು ಉದ್ಯೋಗಕ್ಕಾಗಿ ಧಾರವಾಡದಲ್ಲಿ ಬೃಹತ್ ಪ್ರತಿಭಟನಾ ಹೋರಾಟವನ್ನು ಹತ್ತಬೇಕು ಅಂತೇಳಿ ನಾವು ಅನುಮತಿಯನ್ನು ನೀಡಿಲ್ಲ, ಬಂದೋಬಸ್ತನ್ನು ಕೊಡ್ಲಿಕ್ಕೆ ಆಗುವುದಿಲ್ಲ ಅಂತಕ್ಕಂಥ ವಿಚಾರಗಳನ್ನ ಬಹಳ ಸುವ್ಯವಸ್ಥಿತ ಬೆದರಿಕೆಯನ್ನ ಸರ್ಕಾರ ಹಾಕಿದೆ. ಆದ್ರೂ ಸಹಿತ ಸರ್ಕಾರದ ಆದೇಶಗಳಿಗೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ
ಉದ್ಯೋಗ ನಮ್ಮ ಹಕ್ಕು, ನಮಗೆ ಕೊಡಿ, ನಮಗೆ ಕೊಡಿ, ಬೇಕೇ ಬೇಕು. ವಿದ್ಯಾರ್ಥಿಗಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ, ಉದ್ಯೋಗ ಕೊಡದ ವಿದ್ಯಾರ್ಥಿಗಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ
ಕಪ್ಪು ಚುಕ್ಕಿಯನ್ನು ತರಬೇಕಂತೇಳಿ ಸರ್ಕಾರವೇ ನಿರ್ಧಾರ ಮಾಡಿದೆ. ನಾವು ನೀವಲ್ಲ, ಸರ್ಕಾರವೇ ನಿರ್ಧಾರ ಮಾಡಿದೆ. ಹೋರಾಟದಲ್ಲಿ ದಣಿಗೆ ಎಬ್ಬಿಸಬೇಕು, ಕಪ್ಪು ಚುಕ್ಕೆ ತರಬೇಕು, ಇವರಲ್ಲಿ ಗೊಂದಲವನ್ನು ಉಂಟು ಮಾಡಿ ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಎಲ್ಲ ಮಾಧ್ಯಮ ಸುತ್ತ ಪ್ರತಿಭಟನಾ ಮೆರವಣಿಗೆ ಹೋಗೋಣ. ಅಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯದ ಮುಂದೆ ನಮ್ಮ ವಿಚಾರ ಈಗ ನಾವು ಜಾಥಾ ತಗೊಂಡು ಹೋಗ್ಲಿಕ್ಕೆ ರೆಡಿ ಆಗೋಣ. ಎಲ್ಲರೂ ಶಾಂತ ರೀತಿಯಿಂದ ಬರಬೇಕಾಗಿ ತಮ್ಮಲ್ಲಿ ವಿನಂತಿ.
ನ್ಯಾಯ ಕೇಳ್ತಾ ಇರೋದು ನಾವು, ನಾವೇನು ಇಲ್ಲಿ ದೌರ್ಜನ್ಯ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ನ್ಯಾಯ ಕೇಳ್ತಾ ಇರೋರ್ನ ಈ ತರ ಅರೆಸ್ಟ್ ಮಾಡ್ಕೊಂಡು ಹೋಗೋದು ಎಷ್ಟು ಸರಿ? ಈಗ ಉದ್ಯೋಗಾಕಾಂಕ್ಷಿಗಳು ಏನ್ರಿ ಕೇಳ್ತಾ ಇದ್ದಾರೆ? ಖಾಲಿ ಇರೋ ಹುದ್ದೆಗಳನ್ನ ಭರ್ತಿ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದಾರೆ, ನೇಮಕಾತಿ ಮಾಡ್ಕೊಡಿ ಅಂತ ಕೇಳ್ತೀರಿ. ಇನ್ನೇನ್ ಕೇಳ್ತಾ ಇದ್ದಾರೆ ನಮ್ಮನ್ನ? ಅವ್ರು ಏನ್ ಅಪರಾಧ ಮಾಡಿದ್ದಾರೆ? ದರೋಡೆ ಮಾಡಿದ್ರೆ, ಕೊಲೆ ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ? ಅದೇ ಈಗ ಪ್ರತಿಭಟನೆ ಹತ್ತಿಕ್ಕ ಅಂತ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ?
ಸರ್, ಒಂದೇ ನಿಮಿಷ, ಒಂದೇ ನಿಮಿಷ.
ಸರ್ಕಾರ ಮಾಡ್ತಿರೋ ಅನ್ಯಾಯನ ನಾವು ನಾವ್ ಯಾವುದೇ ದೌರ್ಜನ್ಯ ಮಾಡ್ತಾ ಇಲ್ಲ, ನಾವ್ ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ಸೊ ನಾವ್ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಉಂಟು ಮಾಡ್ತಾ ಇಲ್ಲ. ಶಾಂತಿಯುತವಾಗಿರೋ ಪ್ರತಿಭಟನೆಯಲ್ಲಿ ಇರೋರ್ನ ಇವತ್ತು ಅರೆಸ್ಟ್ ಮಾಡೋದು ಎಷ್ಟು ಸರಿ? ಸೊ ಉತ್ತರ ಕೊಡಿ ಪೊಲೀಸ್ ಇಲಾಖೆ. ಸೊ ನಿನ್ನೆ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ದಾರೆ. ಹೋರಾಟಕ್ಕೆ ಯಾವ ಪರ್ಮಿಷನ್ ಬೇಕು? ನಮ್ಮ ಹೋರಾಟ ನಮ್ಮ ಹಕ್ಕು, ನಾವು ಹೋರಾಟ ಕಟ್ಟೆ ಕಟ್ತೀವಿ. ಖಾಲಿ ಇರೋಂಥ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ಳಿ, ಅವತ್ತು ನಮ್ಮ ಹೋರಾಟ ಮುಗಿಯುತ್ತೆ. ನನ್ನ ಹೆಸರು ನೀತು ಅಂತ ಉದ್ಯೋಗಾಕಾಂಕ್ಷಿ ಹೋರಾಟ ಸಮಿತಿ.
ಸರ್, ನೀವು ಲೋಗೋ ಸಿಗಿ ತೆಗಿರಲ್ಲ ಸರ್.
ಸೊ
ಈಗ ಈ ಹಿಂದೆ ಕೂಡ ಹಲವಾರು ಪ್ರತಿಭಟನೆಗಳು ಈ ವಿಚಾರದ ಬಗ್ಗೆ ಆಗಿದೆ.
ಆಗ್ಬೋದನ ಇದು ಹೇಳಕ್ ಬರಲ್ ಬಾ ಅಣ್ಣ. ಪೂರ ಹೆವಿ ಪೊಲೀಸ್ ಪ್ರೊಟೆಕ್ಷನ್.
ಆ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಸಚಿವರುಗಳ ಮುಖಾಂತರ ಮತ್ತು ಹಿರಿಯ ಅಧಿಕಾರಿಗಳ ಮುಖಾಂತರ ಗಮನಕ್ಕೆ ತರುವಂತ ಕೆಲಸ ಮಾಡಿದ್ದೀವಿ.
ಹಾ ಅಣ್ಣ, ಶ್ರೀನಗರ.
ನಾವು ಈ ವಿಚಾರವಾಗಿ ಗೃಹ ಮಂತ್ರಿಗಳು ಸೇರಿ ಬೇರೆಯವರ ಹತ್ರ ಮಾತಾಡಿದಂತ ಸಂದರ್ಭದಲ್ಲಿ ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಸರ್ಕಾರದ ಹಂತದಲ್ಲೂ ಆಗ್ತಾ ಇದೆ ಅನ್ನುವಂಥದ್ದು ತಿಳಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ಆ ಯಲ್ಲಪ್ಪ ಹೆಗಡೆ ಅಮ್ಮ, ಒಂದ್ ನಿಮಿಷ ಅಮ್ಮ, ನಾನು ಮಾತಾಡ್ತೀನಮ್ಮ. ಫಸ್ಟ್ ಇದು ಅಧಿಕೃತವಾಗಿ ಅನುಮತಿ ತಗೊಂಡು ಮಾಡ್ತಿರುವಂತ ಕಾರ್ಯಕ್ರಮ ಅಲ್ಲ, ಅದು ತಲೆಯಲ್ಲಿ ಇರ್ಲಿ.
ಏ ಹಿಂತೋ ಶಿವ ಫೋನ. ಅದ್ ಬಂದು ಹೇಳ್ತಾನ ನೋಡಿ ನಿಮ್ಮ ಇವ್ರಿಗೆ.
ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇನ್ನು ತಮ್ಮ ವಿಚಾರಗಳೇನಿದಾವೆ ಇಲ್ಲಿರುವಂತದ್ದು ಓದಿ ತಿಳ್ಕೊಬೇಕಾಗಿಲ್ಲ, ನನಗೆ ಎಲ್ಲಾ ವಿಚಾರಗಳು ಗೊತ್ತಿದೆ. ಇಲ್ಲಿ ಪ್ರತಿಭಟನಾಕಾರರು ಯಾವ ಉದ್ದೇಶಕ್ಕೆ ಅವ್ರು ನಿಮ್ಮನ್ನೆಲ್ಲ ಗಮನ ಸೆಳೆಯುವಂತದ್ದು ಮತ್ತೆ ಇದರಿಂದ ಸರ್ಕಾರದ ಗಮನ ಸೆಳೆಯುವಂತ ಪ್ರಯತ್ನ ಮಾಡೋ ಉದ್ದೇಶ ಇದೆ. ಆ ಎಲ್ಲಾ ವಿಚಾರಗಳು ನನ್ನ ಗಮನದಲ್ಲಿದೆ. ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರದ ಹಂತದಲ್ಲಿ ಯಾರು ಇದ್ರ ಬಗ್ಗೆ ನಿರ್ಣಯ ತಗೋಬೇಕು ಅವ್ರಿಗೂ ಕೂಡ ಈ ವಿಷಯ ಗಮನದಲ್ಲಿದೆ. ಮತ್ತೆ ವಿದ್ಯಾರ್ಥಿಗಳ ಮತ್ತು ಆಕಾಂಕ್ಷಿಗಳ ಸಮಸ್ಯೆ ಏನು ಅನ್ನುವಂಥದ್ದು ನಾನು ಬಹಳಷ್ಟು ಸಾರಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಸೇರಿದಂತೆ ಪಿ ಜಿಗಳು, ಲೈಬ್ರರಿಗಳು, ಎಲ್ಲಿ ಎಲ್ಲಿ ರೂಮ್ ಮಾಡ್ಕೊಂಡಿದ್ದೀರಿ, ಮನೆ ಮಾಡ್ಕೊಂಡಿದ್ದೀರಿ, ಮೆಸ್ಗಳು, ರೋಡ್ ಸೈಡ್ ಡಾಬಾಗಳಿಂದ ಹಿಡಿದು ರೋಡ್ ಸೈಡ್ ಅಂಗಡಿ, ಚಾ ಅಂಗಡಿವರೆಗೂ ನಾನು ಎಲ್ಲಾ ಕಡೆ ಬಂದ್ಬಿಟ್ಟು ವಿದ್ಯಾರ್ಥಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರದ ಹಂತದಲ್ಲಿ ಇರುವಂತವ್ರಿಗೆ ತಿಳಿಸೋ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದೀನಿ. ಅದು ತಮಗೂ ಎಲ್ಲ ಗೊತ್ತಿದೆ. ಇದರ ಹಿನ್ನೆಲೆಯಲ್ಲಿ ಏನು ಒಂದು ಜನಸಾಮಾನ್ಯ ಬಗ್ಗೆ ಅವ್ರಿಗೂ ಅಂದಾಜಿಲ್ಲ.
ಅಣ್ಣ ಏನ್ ಸರಿ ದುಡ್ಡು ಬೇಡ.
ಈಗ ರಾಯಚೂರಿಂದ ಯಾವ ಲೀಡರ್ ನೇತೃತ್ವದಲ್ಲಿ ಬರ್ತಾರೆ ಅಥವಾ ಗುಲ್ಬರ್ಗದಿಂದ ಯಾವ ಲೀಡರ್ ನೇತೃತ್ವದಲ್ಲಿ ಬರ್ತಾರೆ, ಎಷ್ಟ್ ಜನ ಬರ್ತಾರೆ, ಯಾವ ರೀತಿಯಾಗಿ ಬರ್ತಾರೆ ಅಂತ ಕೇಳಿದಕ್ಕೆ ಅವರಲ್ಲಿ ಉತ್ತರ ಇಲ್ಲ. ಅವರು ಒಂದು ಆಕಾಂಕ್ಷಿಗಳ ಹೋರಾಟ ಆಗಿದೆ, ಹಾಗಾಗಿ ರಾಜ್ಯದ ಯಾವುದೇ ಮೂಲೆಯಿಂದ ಯಾರಾದ್ರೂ ಬರ್ಬೋದು ಅನ್ನೋ ವಿಚಾರ ಹೇಳಿದ್ದಾರೆ. ಮತ್ತೆ ನಾನು ಕೂಡ ನಿರಂತರವಾಗಿ ಅವ್ರ ಹತ್ರ, ಯಲ್ಲಪ್ಪ ಅವ್ರ ಹತ್ರ ಮತ್ತೆ ನಮ್ಮ ಭವಾನಿ ಶಂಕರ್ ಇಬ್ಬರ ಹತ್ರನು ಆ ಇದಕ್ಕೆ ಸಂಬಂಧಪಟ್ಟವ್ರಿಂದ ಯಾರ್ಯಾರಿದ್ದಾರೆ ಎಲ್ಲರ ಹತ್ರನೂ ಚರ್ಚೆ ಮಾಡಿದ್ದೀನಿ. ಅದೆಲ್ಲದರ ಹಿನ್ನೆಲೆಯಲ್ಲಿ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ ನಮ್ಮ ಅಧೀನ ಅಧಿಕಾರಿಗಳು ನನ್ನ ಜೊತೆ ಕೂಡ ಚರ್ಚೆ ಮಾಡಿ ಈ ಒಂದು ಪ್ರತಿಭಟನಾ ರ್ಯಾಲಿಗೆ ಅನುಮತಿ ನೀಡಬಾರದು ಅನ್ನುವಂತ ಒಂದು ನಿರ್ಣಯವನ್ನ ಇಲಾಖೆ ವತಿಯಿಂದ ತಗೊಂಡಿದ್ವಿ. ಅದಕ್ಕಾಗಿಯೂ ಕೂಡ ಇಲ್ಲಿ ಜನ ಸೇರಿದಿರಿ. ಇದೇನಾಗುತ್ತೆ ತಮ್ಗೆಲ್ಲ ಗೊತ್ತಿರಂಗೆ ಇದು ಆಕಾಂಕ್ಷಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರುವಂತ ಏರಿಯಾ, ಹೌದಲ್ಲ? ಸುಮಾರು ಎಪ್ಪತ್ತೊಂಬತ್ತು ಸಾವಿರ ಅದಕ್ಕಿಂತ ಹೆಚ್ಚಿದ್ದಾರೆ ಅನ್ನುವಂಥದ್ದು ನಮ್ಮ ಅಂದಾಜು. ಸಣ್ಣ ಮಿಸ್ಚೀಫ್ ಮಾಡಿದ್ರು ಅದು ಇಡೀ ವಿದ್ಯಾರ್ಥಿ ಸಮುದಾಯಕ್ಕೆ ಕೆಟ್ಟ ಹೆಸರು ಬರುತ್ತೆ. ಹಂಗಾಗಿ ಒಂದು ಫಸ್ಟ್ ಆಫ್ ಆಲ್ ಅನುಮತಿ ಇಲ್ದಲೇ ಇಲ್ಲಿ ನೀವಿಷ್ಟು ಜನ ಗ್ಯಾದರ್ ಆಗಿರೋದು ತಪ್ಪಾಗುತ್ತೆ. ಹಂಗಾಗಿ ನಾನು ಆ ಸೈಡ್ ಅಲ್ಲಿದ್ದು ಆಕಾಂಕ್ಷಿಯಾಗಿದ್ದು ಇವಾಗ ಅಧಿಕಾರಿಯಾಗಿ ಈ ಕಡೆ ಬಂದಿದ್ದೇನೆ. ಆ ಒಂದು ಕಳಕಳಿಯಿಂದ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲಾ ವಿಷಯಗಳೇನಿದೆ ಸಂಬಂಧಪಟ್ಟವ್ರಿಗೆ ತಿಳಿಸುವಂತ ಕೆಲಸ ಮಾಡ್ತೀವಿ. ಮತ್ತೆ ಯಾರು ಆರ್ಗನೈಸರ್ಸ್ ಇದ್ದಾರೆ ನಾಲ್ಕೈದು ಜನ ಬನ್ನಿ. ನಾನು ಜಿಲ್ಲಾಧಿಕಾರಿಗಳ ಹತ್ರ ಅವರು ಬೇರೆ ಬೇರೆ ಕೆಲಸದಲ್ಲಿದ್ದಾರೆ, ಯಾಕಂದ್ರೆ ಕಾರ್ಯಕ್ರಮ ಇವತ್ತು ಅನುಮತಿ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರು ಬೇರೆ ಬೇರೆ ಕೆಲಸದಲ್ಲಿ ಬಿದ್ದಿದ್ರು.